ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಜೂನ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವತ್ತು ನಮ್ಮ ಎಲೆಕ್ಷನ್ ರಿಸಲ್ಟ್ಸ್ ಬಂತು. ಕೋಲಾರ ಜಿಲ್ಲೆಯ ಜನತೆ ಆಶೀರ್ವಾದ ಮಾಡಿ ಸಂಸದನಾಗಿ ಮಾಡಿ ಕಳಿಸಿದ್ದಾರೆ. ಜೂನ್ ಒಂದು ವರ್ಷ ಆಗಿ ಇವತ್ತು ಒಂಬತ್ತನೇ ತಾರೀಕು, ವರ್ಷ ಆಗಿ ನಾಲ್ಕು ದಿನ, ಸುಮಾರು ಮೂರ್ನಾಲ್ಕು ದಿನ ನನಗೆ ಹುಷಾರಿರಲಿಲ್ಲ. ಅದಕ್ಕೆ ನಾನು ಇದೇನು ಪ್ರೆಸ್ ಮೀಟ್ ನಾಲ್ಕನೇ ತಾರೀಕು ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದು ಮಾಡೋಕ್ಕಾಗಲಿಲ್ಲ, ಹುಷಾರಿರಲಿಲ್ಲ. ಅದಕ್ಕೆ ಇವತ್ತು ಈ ಪ್ರೆಸ್ ಮೀಟ್ ನಾನು ಕರೆದಿದ್ದೀನಿ. ಈ ಒಂದು ವರ್ಷದಲ್ಲಿ ನಾನು ಏನೇನು ಮಾಡಿದ್ದೀನಿ ಅಂತ, ಯಾಕಂದರೆ ಜನತೆಗೆ ಗೊತ್ತ ಗೊತ್ತಾಗಬೇಕು ಮತ್ತು ಮಾಧ್ಯಮ ಮಿತ್ರರು ನಿಮಗೂ ಗೊತ್ತಾಗಬೇಕು ಏನೇನು ಮಾಡಿದ್ದೀನಿ ಒಂದು ವರ್ಷ ಸಂಸದನಾಗಿ ಅಂತ. ಒಂದು ನಿಮ್ಮ ಜೊತೆ ಏನೊಂದು ಶೇರ್ ಮಾಡ್ಕೋಬೇಕು ಅಂದಿದೆಯೋ ಅದನ್ನು ಇವತ್ತು ಇದು ಮಾಡ್ತಾಯಿದ್ದೀನಿ. ನಮ್ಮದು ಮೇನ್ ಒಬ್ಬ ಸಂಸದನಾಗಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನೇನು ಸ್ಕೀಮ್ಸ್ ಇದೆಯೋ ಅದನ್ನು ನಿಮಗೂ ಗೊತ್ತು. ಒಂದು ಮೇಜರ್ ಆಗಿರೋದು ರೈಲ್ವೇಸು ಮತ್ತು ಹೈವೇಸು. ಅದ್ರ ಜೊತೆ ಜೆ ಜೆ ಎಮ್ ಸ್ಕೀಮ್ ಏನಿದೆಯೋ ಅದು ಫಿಫ್ಟಿ ಪರ್ಸೆಂಟ್ ಸ್ಟೇಟ್ದು ಮತ್ತು fifty percent central government funds ಬರ್ತಾಯಿದೆ ಅಂತ. ಸೊ ಅದು ಬಿಟ್ಟು ಇನ್ನೆಲ್ಲ ಡಿಪಾರ್ಟ್ಮೆಂಟ್ಸಲ್ಲೂ ಎಲ್ಲೋ ಒಂದು ಕಡೆ twenty percent, twenty five percent, thirty percent central government funds ಬಂದೇ ಬರುತ್ತೆ. ಸೊ ನಾನು ಮೇಜರಾಗಿ ಇವಾಗ ನಾನು ಸಂಸದನಾಗಿ ಡೆಲ್ಲಿಯಲ್ಲಿ ಏನೇನು ಕೆಲಸ ಮಾಡಿದ್ದೀನಿ ನಮ್ಮ ಕೋಲಾರ ಜಿಲ್ಲೆಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ರೈಲ್ವೇಸ್ದು ಏನು ಒಂದು ರೋಡ್ ಓವರ್ ಬ್ರಿಡ್ಜ್ ಅಂತಿತ್ತು, ಅಂದರೆ ರೋಡ್ ಆರ್ ಒ ಬಿಸ್ ಅಂತ ಏನಂತಾರೋ ಅದನ್ನು ಕಾಮಸಮುದ್ರ ಮತ್ತು ದೇಶಿಹಳ್ಳಿ ಮತ್ತು ಎಸ್ ಎನ್ ರಿಸಾರ್ಟ್ ಹತ್ರ ಬಂಗಾರಪೇಟೆ ಎಂಟ್ರಾದಾಗ ಅದು, ಮತ್ತು ಸ್ಯಾನಿಟೋರಿಯಂ, ಆಮೇಲೆ ಇಲ್ಲಿ ನಮ್ಮ ಕೋಲಾರ ಹೊರಗಡೆ ಟೇಕಲ್ ರೋಡ್, ಈ ಐದನ್ನು ಪ್ರಪೋಸಲ್ ಕೊಟ್ಟಿದೆ. ಅದರಲ್ಲಿ ಏನಾಗಿದೆ ಅಂದರೆ ಕಾಮಸಮುದ್ರದ್ದು ಪ್ರಪೋಸಲ್ ಫಾರ್ವರ್ಡ್ ಆಗಿ ಹೆಡ್ ಕ್ವಾರ್ಟರ್ಸಲ್ಲಿ ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಹೋಗಿದೆ, ಸ್ಯಾಂಕ್ಷನ್ ಆಗಿ ಬಂದಿದೆ. ಆಮೇಲೆ ಅದ್ರ ಒಂದು ಎಕರೆ ಲ್ಯಾಂಡ್ ಅಕ್ವೈರ್ ಮಾಡ್ಕೊತಾರೆ. ಇದರಲ್ಲಿ ಕಾಸ್ಟ್ ಬಂದು ಇಪ್ಪತ್ತೆಂಟು ಕೋಟಿ. ಇದು ಮೋಸ್ಟ್ಲಿ ಇನ್ನೊಂದು ಎರಡು ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ದೇಶಹಳ್ಳಿದು ಇಪ್ಪತ್ತೇಳು ಪಾಯಿಂಟ್ ಒಂದು ತೊಂಬತ್ತು ಕೋಟಿ. ಇದು ವರ್ಕ್ ಶಾರ್ಟ್ ಲಿಸ್ಟ್ ಆಗಿ ಹೆಡ್ ಕ್ವಾರ್ಟರ್ಸ್ ಅಂದರೆ ಹುಬ್ಳಿ ಹೆಡ್ ಕ್ವಾರ್ಟರ್ಸಲ್ಲಿ ಸ್ಯಾಂಕ್ಷನ್ ಆಗೋಕ್ಕೆ ರೆಡಿಯಾಗಿದೆ. ಇದು ಮೋಸ್ಟ್ಲಿ ಆಗಸ್ಟ್ ಇಪ್ಪತ್ತು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಸ್ಯಾಂಕ್ಷನ್ ಆಗುತ್ತೆ. ಸ್ಯಾನಿಟೋರಿಯಮ್ಮು ಸೇಮ್ ಇದೇ ಇದೇ ಪ್ರಪೋಸಲ್ ಇದೇ ಸ್ಟೇಜಲ್ಲಿದೆ. ಇದು ಆಗಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ವರ್ಕ್ ಸ್ಯಾಂಕ್ಷನ್ ಆಗುತ್ತೆ. ಬಂಗಾರಪೇಟೆ ಎಸ್ ಎನ್ ರಿಸಾರ್ಟು ಇದು ಅದೇ ಹಾದಿಯಲ್ಲಿದೆ.
ಯಾವುದು ಸ್ಯಾನಿಟೋರಿಯಮ್ದು ಒಂದು ನಿಮಿಷ ಅಮೌಂಟ್ ಹೇಳ್ತೀನಿ. ಇದು ಸ್ಯಾನಿಟೋರಿಯಮ್ದು ಬಂಗಾರಪೇಟೆ ಎಸ್ ಎನ್ ರಿಸಾರ್ಟ್ ಹತ್ರ ಮೂವತ್ತೆಂಟು ಪಾಯಿಂಟ್ ಮೂಳೆ ಮೂರೇ ಮೂವತ್ತೇಳು ಕೋಟಿ, thirty eight point three seven crores. Construction of R Kolar Tekal status sanction of work two thousand twenty five ಅದು ಆಗುತ್ತೆ. ಗುರು ಇದು ಸ್ವಲ್ಪ ಅಮೌಂಟ್ ಹೇಳಪ್ಪ ಅದನ್ನು. ಹಾಂ ಅದು ಹೇಳ್ತೀನಿ. ಹಾಂ ಅಲ್ಲ ಅದು ಹೇಳ್ತೀನಿ, ಅದು ಕೊಟ್ಟಿದೆ ಇಲ್ಲಿ ಕೊಟ್ಟಿದೆ. ಮತ್ತು ಟೇಕಲ್ ಅದೇ ಮಾಲೂರು ರೋಡಲ್ಲಿ ಅಂದರೆ ಇಲ್ಲಲ್ಲ ಟೇಕಲ್ ಅಲ್ಲಿ ಅಲ್ಲಿ ಒಂದು ಆಲ್ರೆಡಿ ಇದು ಆರ್ ಒ ಬಿ ನಡೀತಾ ಇದೆ. ಅದು ಯಾವುದೋ ಒಂದು ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಆಗಿದ್ದಕ್ಕೆ ಅದು ದುಡ್ಡು ಏನು ಡಿ ಸಿ ಆಫೀಸಲ್ಲಿ ಡಿಪಾಸಿಟ್ ಮಾಡಿದ್ರು ರೈಲ್ವೇಸ್ನ, ಅದನ್ನು ಸಾಲ್ವ್ ಮಾಡಿ ಅದು July two thousand twenty five ಅದು ಇನಾಗ್ರೇಷನ್ಗೆ ಮಾಡ್ತಾರೆ. ಅದಕ್ಕೆ ಮೋಸ್ಟ್ಲಿ ಸೋಮಣ್ಣ ಅವರು ಕರೆಸ್ತಾ ಇದ್ದೀವಿ ಟೇಕಲ್ ಇದಕ್ಕೆ. ಮರಳಳ್ಳಿಯಲ್ಲಿ ಒಂದು ಇದು ಬೇಕು ಅಂದ್ರೆ R R U B road under bridge, ಯಾಕಂದರೆ ಅಲ್ಲಿ ಆಲ್ರೆಡಿ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಆ ಪ್ಲ್ಯಾಟ್ಫಾರ್ಮ್ಗೆ ಸುಮಾರು ಒಂದು ಐನೂರು ಮೀಟ್ರ್ ಅಷ್ಟು ಮತ್ತೆ ಪ್ಲ್ಯಾಟ್ಫಾರ್ಮ್ ಇದು ಮಾಡಿ ಕಾಂಕ್ರೀಟ್ ಹಾಕಿ ಅದನ್ನು ರೆಡಿ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಒಂದು ನಾಲ್ಕು ಪಾಯಿಂಟ್ ಮೂರು ಕೋಟಿ ಅಷ್ಟು ಹೊರತು ಇದು ರೆಡಿ ಆಗ್ತದೆ R U B. Visvesvaraya stadium ಹತ್ರ ಅಲ್ಲಿ ನಮ್ಮದು ಮೂರು ಮೀಟರ್ ರೋಡ್ ಮಾಡಬೇಕು ಅಂತ ಒಂದು ಏನೋ ಒಂದು ನಮ್ಮ ಕೋಲಾರ ಟೌನ್ ಅವರೆಲ್ಲ ಕೇಳಿದ್ರೆ ಅದು agreement and estimate has been signed and forwarded to division for approval. ಇದ್ರ ಪಕ್ಕದಲ್ಲಿ ಒಂದು ರೋಡ್ ಬೇಕು ಅಂತ ಕೇಳಿದ್ರಲ್ಲ, ಆ ಚೌಲ್ಟ್ರಿ ಇದೆಯಲ್ಲ ಒಂದು ಅಲ್ಲಿ ಆ ರೋಡ್ ಅದು ಸ್ಯಾಂಕ್ಷನ್ ಆಗಿ ಅದು ದುಡ್ಡು ಡಿಪಾಸಿಟ್ ಮಾಡಿದ್ದಾರೆ ನಮ್ಮ
ಎಲ್ಲಿದೆ ರೋಡ್ ಸರ್ ರೋಡ್ ಇದು?
ಯಾವುದು
ವಿಶೇಷ ಸ್ಟೇಡಿಯಂ ಅಂತ.
ಆ ವಿಶ್ವೇಶ್ವರ ಸ್ಟೇಡಿಯಂ ಪಕ್ಕದಲ್ಲಿ ಇದೆಯಲ್ಲ ರೋಡ್ ಇದು, ಅದ್ರ ಪಕ್ಕದಲ್ಲಿ ಒಂದು ರೋಡ್ ಬೇಕು ಅಂತ ಕೇಳಿದ್ರು ನಮ್ಮ ಇದಕ್ಕೆ ಹೋಗಕ್ಕೆ ಕಾತ್ಲಿಪುರಾಗೆ.
ರೈಲ್ವೆ. ಹಾಂ.
ಆ ರಸ್ತೆ ರಸ್ತೆ ರಸ್ತೆ
ಅದು ರೈಲ್ವೇಸ್ ಮಾಡ್ಕೊಡ್ತಾರ.
ರೈಲ್ವೇಸ್ ಅವ್ರ ಪರ್ಮಿಷನ್ ಎಲ್ಲ ಕೊಟ್ಟಿದ್ದಾರೆ. ಡಿಪಾಸಿಟ್ ನಮ್ಮ ಮುನ್ಸಿಪಾಲಿಟಿ ಅವ್ರು ಸ್ವಲ್ಪ ಮಾಡಿದ್ದಾರೆ. ಎನ್ ಆರ್ ಇ ಜಿಯಲ್ಲಿ ನಮ್ಮ ಇವ್ರು ಮಾಡ್ಕೊಂತಾರೆ. ಆ ಪರ್ಮಿಷನ್ ಏನು ಪ್ರಾಬ್ಲಮ್ ಇತ್ತು ಅದನ್ನು ಸಾಲ್ವ್ ಮಾಡಿಕೊಟ್ಟಿದ್ದೀನಿ ಅವರು.
ಟ್ರ್ಯಾಕ್ ಪ್ಯಾರಲಲ್ ಆಗಿ ರೋಡ್.
ಹಾ ಹೌದು, ಇಷ್ಟು ಇದಾಗಿದೆ. ಆಮೇಲೆ ಈ ರಿಂಗ್ ರೋಡ್ ಅಂತ, ರಿಂಗ್ ರೈಲ್ ಅಂತ ಏನ್ ಮಾಡ್ಬೇಕಂದಿದ್ದಾರೆ, ಚಿಕ್ಕ ತಿರುಪತಿಯಲ್ಲಿ ಒಂದು ಸ್ಟಾಪ್ ಕೊಡಿ ಅಂತ ಕೇಳಿದ್ದೀನಿ ನಾನು. ಜ ಜಗದೇನಹಳ್ಳಿ ವಿಲೇಜ್ ಅಲ್ಲಿ ಕೊಡ್ಬೇಕು ಅಂದಿದ್ದಾರೆ, ಚಿಕ್ಕ ತಿರುಪತಿ ಹತ್ರ ಕೊಡಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಅದಾದ್ರೆ ಸ್ವಲ್ಪ ಟೂರಿಸಂ ಡೆವಲಪ್ ಆಗುತ್ತೆ. ಮತ್ತೆ ದೇವಸ್ಥಾನ ಸುಮಾರು ಒಂದು ಹತ್ತು ಎಕರೆಯಲ್ಲಿದೆ, ಅದು ನಿಮ್ಗೆ ಏನದು ಒಂದು ಟೂರಿಸಮ್ಗೂ ಇಂಪ್ರೂವ್ ಆಗುತ್ತೆ, ಮತ್ತೆ ಅದು ಏನು ರೇಲ್ ಮಾಡಿದಾರೋ ಕರೆಕ್ಟಾಗಿ ನಿಮಗೆ ವ್ಯವಸ್ಥಿತವಾಗಿ ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ದೀನಿ. ಆಮೇಲೆ ಏನು ಇದು ಈ ಹಾ ಇಷ್ಟು ಇದ್ರದ್ದಿದೆ ರೈಲ್ವೇಸ್ದು ಕಾಮಸಮುದ್ರ, ದೇಶಹಳ್ಳಿ, bangarpet ಎಂಟ್ರಿ ಆದ್ರಾಗ ಎಸ್ ಎನ್ ರಿಸಾರ್ಟು, ಮತ್ತು ಸ್ಯಾನಿಟೋರಿಯಂ, ಮತ್ತು ಕೋಲಾರ ಕೋಲಾರಲ್ಲಿ ಟೇಕಲ್ ರೋಡ್, ಇಲ್ಲಿ ಆರ್ ಒ ಬಿಸ್ ಸುಮಾರು ಐದು ಇದು ಸ್ಯಾಂಕ್ಷನ್ ಆಗಿ ಸುಮಾರು ನನಗೆ ತಿಳಿಮಟ್ಟಿಗೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಟೆಂಡರ್ಸ್ ಎಲ್ಲ ಇದು ಮಾಡಿ ಒಂದು ಆರು ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕಾಮಸಮುದ್ರ ಒಂದು ಮಾತ್ರ ಸ್ವಲ್ಪ ಬೇಗ ಆಗುತ್ತೆ, ಯಾಕಂದ್ರೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಬಂದ್ಬಿಟ್ಟಿದೆ. ಆ ಲ್ಯಾಂಡ್ ಅಕ್ವೈರ್ ಒಂದು ಮಾಡಬೇಕು ಒನ್ ಏಕರ್, ಅದು ಪ್ರಪೋಸಲ್ ಎಲ್ಲ ಕೊಟ್ಟಿದ್ದಾರೆ. A W P W D ಅವರೆಲ್ಲ ಪ್ರಪೋಸಲ್ ಎಲ್ಲ ಮಾಡಿ ಕಳಿಸಿದ್ದಾರೆ. ಆಮೇಲೆ ಇದು ಏನು ಮಾಡ್ಬೇಕು ಅನ್ಕೊಂಡೆ ಅಂದ್ರೆ ರೋಡ್ದು ಹೊಸಕೋಟೆಯಿಂದ ನಂಗ್ಲಿ ಬಾರ್ಡರ್ವರೆಗೂ ಸಿಕ್ಸ್ ಲೈನ್ ಮಾಡಬೇಕು ಅಂತ ಏನು ಒಂದು ಪ್ರಪೋಸಲ್ ಇತ್ತು, ಅದು ಹಂಗೆ ಪೆಂಡಿಂಗ್ ಇತ್ತು. ಗಡ್ಕರಿ ಸಾಹೇಬನ್ ಮಾತಾಡಿ ಅವ್ರೇನು ಹೇಳಿದ್ರು ಅಂದ್ರೆ, ಎಸ್ ಟಿ ಆರ್ ಆರ್ ಆದ್ಮೇಲೆ ಇದು ರೋಡ್ ಎಲ್ಲ ಕಡಿಮೆ ಆಗುತ್ತೆ ನಿಮಗೆ ಟ್ರಾಫಿಕ್ಕು, ಅದಕ್ಕೇನು ಮಾಡೋಕ್ಕೆ ಆಗಲ್ಲ ಅಂದ್ರು. ಬಟ್ ನಾನೇನು ಹೇಳಿದೆ ಅಂದ್ರೆ, ಪ್ರತಿದಿನ ಸುಮಾರು ಒಂದು ಹತ್ತಾದ್ರೂ ಆಕ್ಸಿಡೆಂಟ್ ಆಗುತ್ತೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಅದರಲ್ಲಿ ಒಂದು ಐದಾರು ಜನ ಆದರೂ ಮೃತಪಡ್ತಾರೆ. ಆಮೇಲೆ the density of traffic ಜಾಸ್ತಿ ಆಗಿದೆ. ನೀವು ಹೇಳ್ದಂಗೆ ಇಷ್ಟು ಕಡಿಮೆ ಅಂತೂ ಆಗಲ್ಲ ಎಸ್ ಟಿ ಆರ್ ಆರ್. ಆಮೇಲೆ ಸುಮಾರು ಇನ್ನ ಎರಡು ವರ್ಷ ಆಗಬೇಕು S T R R complete ಆಗೋಕ್ಕೆ ತಮಿಳುನಾಡು ಮತ್ತು ಆಂಧ್ರ ಅಲ್ಲಿ. ಆವಾಗವರೆಗೂ ನಾವು ನಮ್ಮ ಜನ ಆಕ್ಸಿಡೆಂಟ್ ಆಗ್ತಾನೆ ಇರ್ತಾರೆ, ಅದಕ್ಕೆ ದಯವಿಟ್ಟು ಇದನ್ನು ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿದ್ದಕ್ಕೆ ಅದರಲ್ಲೂ ಸ್ವಲ್ಪ ಹಿಂದೆ ಇಟ್ಟು ನೋಡಿದ್ರು, ಬಟ್ ಸ್ವಲ್ಪ ಗಲಾಟೆ ಮಾಡಿ ಮಾಡಿದ್ದಕ್ಕೆ ಅದು ಸ್ಯಾಂಕ್ಷನ್ ಆಗಿ ಬಂದಿದೆ. ಸುಮಾರು ಏನು ಟೆಂಡರ್, ಏನು ಗ್ಲೋಬಲ್ ಟೆಂಡರ್ ಕರಿಬೇಕು, ಸುಮಾರು ಒಂದು ಮೂರರಿಂದ ನಾಲ್ಕು ತಿಂಗಳಾಗುತ್ತೆ. ಅದು ಪ್ರಪೋಸಲ್ ಎಲ್ಲ ಹೋಗಿ ನಮಗೆ ನನಗೆ ತಿಳಿದ ಮಟ್ಟಿಗೆ ಜನವರಿಯಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ಎರಡು ಸಾವಿರದ ನಾನ್ನೂರು ಕೋಟಿ ಅಪ್ರಾಕ್ಸಿಮೇಟ್, ಯಾಕಂದ್ರೆ ಅಪ್ರೂವಲ್ ಆಗಿದೆ approximate two thousand four hundred crores. ಯಾಕಂದ್ರೆ ಫೈನಲ್ ಟಿ ಡಿ ಆರ್ ಏನು ಮಾಡಿದಾರೋ ಒಂದು ರಿಟೈರ್ಡ್ ಪಿ ಡಿ ಅವರು ಬಂದು ಸೈನ್ ಹಾಕ್ಬೇಕು ಅದಕ್ಕೆ. ಸೊ ರಿಟೈರ್ಡ್ ಪಿ ಡಿ ಅವರು is in America. So ಅವ್ರು ಬಂದಿದ ತಕ್ಷಣ ಅದು ಸೈನ್ ಆಗುತ್ತೆ. ಸೈನ್ ಆಗಿದ ತಕ್ಷಣ ಇದು ಇದಾಗುತ್ತೆ. ಇದು ನ್ಯಾಷನಲ್ ಹೈವೇಸ್ ಆಗಿದೆ ಸುಮಾರು ಎರಡು ಸಾವಿರದ ನಾನ್ನೂರು ಕೋಟಿ.
Six line.
Six lane plus four service roads, so totally ಹತ್ತು ಲೇನ್ ಬರುತ್ತೆ. ಮತ್ತೆ ಏನು ಬೆಂಗಳೂರು ಮೈಸೂರು ಮಾಡಿದಾರೋ, ಹಾ ಎಂಟ್ರಿ ಎಲ್ಲಂದ್ರೆ ಒಂದು ಎಂಟ್ರಿ ಕೊಡೋಕ್ಕಾಗಲ್ಲ.
ಬೇರೆ.
ಹತ್ತಿಂದ ಹದಿನೈದು ಕಿಲೋಮೀಟರ್ ಒಂದೊಂದು ಕಡೆ ಎಕ್ಸಿಟ್ ಮಾಡ್ತಾರೆ. ಸೊ ನಾವು ಎಷ್ಟು ಟ್ರಾವೆಲ್ ಮಾಡ್ತೀವೋ, ಇವಾಗ ನಾವು ಕೋಲಾರಿಂದ ಮುಳಬಾಗಿಲಿಗೆ ಹೋಗ್ಬೇಕಂದ್ರೆ ನಮಗೆ ಎರಡು ಟೋಲ್ ಬಂದ್ರೆ ಎರಡು ಟೋಲ್ಗೆ ಮಾತ್ರ ದುಡ್ಡು ಕೊಟ್ಬೇಕು, ಕಡ್ ಕಟ್ಟಬೇಕು. ಇವಾಗ ನಾವು ಇವಾಗ ಅಕಸ್ಮಾತ್ ನಾವು ಕೋಲಾರಿಂದ ವಡಗೂರು ಗೇಟ್ ಹೋಗ್ಬೇಕಂದ್ರೆ ಮಧ್ಯದಲ್ಲಿ ಏನಾದರೂ ಒಂದು ಟೋಲ್ ಬಂದ್ರೆ ಅಲ್ಲಿ ಮಾತ್ರ ಒಂದು ಟೋಲ್ಗೆ ಅದು ಎಷ್ಟು ಅಂತ ಅದು ಆಮೇಲೆ ಅದು ಫಿಕ್ಸ್ ಆಗುತ್ತೆ. ಸೊ ಅಂತ ಇದು ಮತ್ತೆ ಎಲ್ಲ full everything will be barricaded, ಎಲ್ಲ ಬ್ಯಾರಿಕೇಡ್ ಆಗಿರುತ್ತೆ. ಸೊ ಯಾರು ಬರಂಗಿಲ್ಲ, ಯಾರು ಹೋಗಂಗಿಲ್ಲ. ಎಲ್ಲಿ ಎಕ್ಸಿಟ್ ಎಲ್ಲಿ ಎಂಟ್ರಿ ಇದೆಯೋ ಅಲ್ಲಿ ಮಾತ್ರ. ಸೊ ಸುಮಾರು ಹತ್ತರಿಂದ ಹದಿನೈದು ಕಿಲೋಮೀಟರ್ ಒಂದೊಂದು ಕಡೆ ಒಂದೊಂದು ಎಂಟ್ರಿ ಮತ್ತೆ ಎಕ್ಸಿಟ್ ಇರುತ್ತೆ.
ಎಕ್ಸ್ಪ್ರೆಸ್ ಹೈವೇ.
ಹಾ ಅಲ್ಲ, ಬೆಂಗಳೂರು ಅದೇ ಸೇಮ್ ಬ್ಯಾಂಗ್ಳೂರು ಚ ಮೈಸೂರು ಇದೆಯಲ್ಲ ಹಂಗೆ, ಅದೇ ಎಕ್ಸ್ಪ್ರೆಸ್ ವೇನು ಹಂಗೆ.
ಟೋಲ್ದು ಸರ್, ಟೋಲ್ದು ಟೈಮ್ ಕೂಡ ಓವರ್ ಆಗಿದ್ರು ಕೂಡ ಇನ್ನೂ ವಸೂಲಿ ನಡೀತಾ ಇದೆ ಅಂತ ಒಂದು ದೂರು ಇದೆ.
ಎಲ್ಲಿ
ಇಲ್ಲೇ ಬ್ಲ್ಯಾಕ್
ನಾಲ್ಕೋದು.
ಸರ್? ಲ್ಯಾಂಕೋದು mostly I think two thousand twenty ಸೆವೆನ್ವರೆಗೂ ಇದೆ, ಟ್ವೆಂಟಿ ಸೆವೆನ್ವರೆಗೂ ಇದೆ, ಅದಿನ್ನ ಇದಾಗಿಲ್ಲ.
ಟ್ವೆಂಟಿ ಸೆವೆನ್.
ಜೆ ಎಸ್ ಆರ್ ಏನಿದೆ ಅದು National Highway Authority already take over ಮಾಡ್ಕೊಬಿಟ್ಟಿದೆ. ಲ್ಯಾಂಕೋ ಅವ್ರದ್ದು ಮೋಸ್ಟ್ಲಿ ಅಂದ್ರೆ ಇವಾಗ ಏನು ಕಲ್ಯಾಣಿ ಅಂತಿದಾರೋ ಅದನ್ನು ನ್ಯಾಷನಲ್ ಹೈವೇ ಅಥಾರಿಟಿ ತಗೋಬಿಟ್ಟು ಆಮೇಲೆ ಸಿಕ್ಸ್ ಲೈನ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಾರೆ. J S R already purchase ಮಾಡಿಬಿಟ್ಟಿದ್ದಾರೆ. ಪರ್ಚೇಸ್ ಅಂತ taken over, National Highway Authority ತಗೋಬಿಟ್ಟಿದ್ದಾರೆ ವಾಪಸ್.